ನಮಸ್ತೆ ಚಿತ್ರದುರ್ಗ. ಹಿಂದೂ ಮಹಾಗಣಪತಿಯ ಬೃಹತ್ ಶೋಭಾಯಾತ್ರೆಯ ಹಿಂದಿನ ದಿನದ ತಯಾರಿ ಹೇಗೆಲ್ಲ ನಡೀತಾ ಇದೆ ಅಂತ ನೋಡೋಣ ಬನ್ನಿ. ನೀವು ನೋಡ್ತಾ ಇರಬಹುದು, ಸುಮಾರು ಇವಾಗ 12:30ರಿಂದ 1 ಗಂಟೆ ಆಗಿದೆ. ಎಷ್ಟು ಜನ ತುಂಬಿದ್ದಾರೆ ಅಂತಂದರೆ ಜನಸಾಗರನೇ ಅಂತ ಹೇಳಬಹುದು. ಹಾಗೆಯೇ ನಗರನೂ ಸಹ ಸಿದ್ಧತೆಯನ್ನು ಮಾಡ್ಕೋತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಮಗುವಿಂದ ಹಿಡಿದು ಪ್ರತಿಯೊಬ್ಬ ಜನತೆಯೂ ಕೂಡ ಎಷ್ಟು ಕಾತುರದಿಂದ ಕಾಯ್ತಾ ಇದ್ದಾರೆ ಅಂತಂದರೆ, ಎಲ್ಲರ ಮನಸ್ಸಲ್ಲೂ ಎಷ್ಟು ಸಡಗರ ಸಂಭ್ರಮ ಇದೆ ಅಂತಂದರೆ, ಜೊತೆ ಜೊತೆಗೇನೆ ಚಿತ್ರದುರ್ಗ ನಗರವೂ ಕೂಡ ಒಂದು ಮಧುವಣ ಗಿತ್ತಿಯ ಥರನೇ ರೆಡಿ ಆಗ್ತಾ ಇದೆ ಅಂತಲೇ ಹೇಳಬಹುದು. ಪ್ರತಿಯೊಬ್ಬರು ಊರು ಜನ ಇರ್ಬೋದು, ಹಾಗೆ ಅಕ್ಕಪಕ್ಕ ಹಳ್ಳಿಯಿಂದ ಇನ್ನೂ ಜನ ಬರ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ. ಎಷ್ಟು ಟ್ರಾಫಿಕ್ ಜಾಮ್ ಆಗಿದೆ ಅಂತ ಅದನ್ನೆಲ್ಲ ನೋಡ್ತಾ ಇದ್ದರೆ ಅನ್ನಿಸ್ತಾ ಇದೆ, ಆವಾಗಲೇ ಬೆಳಗ್ಗೆನೇ ಆಗೋಗಿದೆ ಏನೋ ಅನ್ನೋ ಥರ. ಹಾಗೆಯೇ ಇಲ್ಲಿ ಇನ್ನೂ ತಯಾರಿಗಳು ಸಹ ನಡೀತಾನೇ ಇದೆ. ಜನರು ಕೂಡ ಬರ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ. ಎಲ್ಲರೂ ಸೇರಿ ಒಟ್ಟಾಗಿ ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆಗೆ ಸೇರೋಣ, ಹಾಗೆ ಮತ್ತೆ ಗಣಪತಿ ಬೇಗ ಬಾ ಅಂತ ಹೇಳ್ತಾ ಗಣಪತಿ ವಿಸರ್ಜನೆಗೂ ಸಹ ಎಲ್ಲರೂ ಒಟ್ಟಾಗಿ ಸೇರಿ ಸಂಭ್ರಮಿಸೋಣ ಅಂತ ಹೇಳ್ತಾ, ಜೊತೆ ಜೊತೆಯಾಗಿ ಗಣಪತಿ ಬಪ್ಪ ಮೋರ್ಗಯ. ನಾಳೆ ಬೆಳಗ್ಗೆ ಸಿಗೋಣ. ಶುಭರಾತ್ರಿ.